ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ಮ್ಯಾಚಿನ ಮೇಲೆ ಆಡಿ ಸೋತ ನಂತರ ಕೋಚರು ಪ್ರೆಸ್ ಮುಂದೆ ಏನು ಹೇಳಿದ್ದಾರೆ ಅಂತ ಈಗ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬ್ಲ್ಯಾಕ್ ಬಟನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕ ನಾ ಯಾವುದೇ ವೀಡಿಯೋಸ್ ಹಾಕೋದ್ರಿಂದ ಪಟ್ ಅಂತ ನೋಡ್ಸ್ಕೊಂಬರುತ್ತೆ. ಹಾಗೆ ಕೂಡ ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ಟೀಮು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ಆ ಟೀಮಿಗಿಂತ ತುಂಬ ಲೀಡಲ್ಲಿದ್ದರು ಫಸ್ಟ್ ರೌಂಡಲ್ಲಿ. ಹಾಗೆ ಕೂಡ ಮತ್ತೊಂದು ಸಲ ಆಲ್ಔಟು ಕೂಡ ಮಾಡಿದರು. ಬ್ಯಾಕಪ್ ರೌಂಡಲ್ಲಿ ಮತ್ತೆ ಒಳ್ಳೆ ಆಟ ಆಡಿದರು. ತುಂಬ ಅದ್ಭುತವಾಗಿ ಆಟ ಆಡ್ತಿದ್ದರು ನಮ್ಮ ಬೆಂಗಳೂರು ಬುಲ್ಸ್ ಅವರು. ಲೀಡಲ್ಲಿ ಕೂಡ ಇದ್ದರು. ಹಾಗೆ ಕೂಡ ದೀಪಕ್ ಅವರು ಮತ್ತು ಅಲ್ಲಿ ರೀಜನ್ ಅವರು ಮತ್ತು ಯೋಗೇಶ್ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ಅಲ್ಲಿ ರೀಜನ್ ಅವರು ತುಂಬ ಆಲ್ರೌಂಡು ಪ್ಲೇಯರ್ ಆಗೋದ್ರಿಂದ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ದೀಪಕ್ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ಹಾಗೆ ಯೋಗೇಶ್ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ಹಾಗೆ ಮತ್ತು ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡೋದು ಹಾಗೆ ಕಾಲು ಸ್ವಲ್ಪ ಹಿಂದೆ ಹಿಂದಿಡುವ ಅಂತ ಹೇಳ್ತಿದ್ದರು. ಹಿಂದೆ ಇಡುವುದಲ್ಲಾಗಿ ಸ್ವಲ್ಪ ನಮ್ಮ ಟೀಮು ಸ್ವಲ್ಪ ಹಿಂದುಳಿತು. ಹಾಗಾಗಿ ಸೋಲೋಕೆ ಕಾರಣ ಯೋಗೇಶ್ ಅವರು ಕೂಡ ಆದರು ಅಂತ ಕೂಡ ಹೇಳ್ತಿದ್ದಾರೆ. ಹಾಗೆ ಯೋಗೇಶ್ ಅವರು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದಾರೆ. ನಮ್ಮ ಟೀಮು ಸೋಲಿಕ್ಕೆ ಕಾರಣ ಅವರಾಗಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಿದರೆ ನಮ್ಮ ಟೀಮು ಸೋಲ್ತಾ ಇರಲಿಲ್ಲ. ಹಾಗಾಗಿ ಯೋಗೇಶ್ ಅವರು ನಮ್ಮ ಟೀಮ್ ಸೋಲಿಗೆ ಕಾರಣವಾಗಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಪ್ರೆಸ್ ಮೀಡಿಯಾದ ಮುಂದೆ BC Ramesh ಅವರು ತುಂಬ ಬೇಸರದಿಂದ ಅವರು ಅನಿಸಿಕೆಯನ್ನು ಪ್ರೆಸ್ ಮುಂದೆ ಹೇಳಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನಾರು ಅನಿಸಿಕೆ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಕೂಡ ಸಪೋರ್ಟ್ ಮಾಡಿ. Thank you all friends.